ಕಲುಷಿತ ನೀರಿನ ಸರಬರಾಜು ಆರೋಪ. ಮಧುಗಿರಿ ಪಟ್ಟಣದ ಪುರಸಭೆಯ ವತಿಯಿಂದ ಕಲುಷಿತ ನೀರು ಸರಬರಾಜು ಮಾಡಲಾಗಿದೆ ಎನ್ನುವಂಥ ಆರೋಪವನ್ನು ವಾರ್ಡಿನ ನಾಗರಿಕರು ಮಾಡಿದ್ದಾರೆ. ಪಟ್ಟಣದ ರಾಘವೇಂದ್ರ ಕಾಲೋನಿಯ ಮನೆಗಳಿಗೆ ಎರಡು ದಿನಗಳಿಂದ ಕಲುಷಿತಗೊಂಡಿರುವ ನೀರನ್ನು ಕೊಳಾಯಿ ಮೂಲಕ ಸರಬರಾಜು ಮಾಡಲಾಗಿದೆ. ಇತ್ತೀಚೆಗೆ ರಾಘವೇಂದ್ರ ಕಾಲೋನಿಗೆ ಸರಬರಾಜು ಮಾಡುವ ಟ್ಯಾಂಕನ್ನು ಪುರಸಭೆ ಸಿಬ್ಬಂದಿಗಳು ಸ್ವಚ್ಛಗೊಳಿಸಿದ್ದಾರೆ. ಆ ನೀರನ್ನು ಹೊರಹಾಕದೆ ಅದೇ ನೀರನ್ನು ನಾಗರಿಕರ ಮನೆಗಳಿಗೆ ಸರಬರಾಜು ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಕಳೆದ ತಿಂಗಳು ಚಿನ್ನೇನಹಳ್ಳಿಯಲ್ಲಿ ಕಲುಷಿತ ನೀರನ್ನು ಕುಡಿದು ಸಣ್ಣ ಮಗು ಸೇರಿದಂತೆ ಸುಮಾರು ಹನ್ನೊಂದು ಜನರು ಮೃತಪಟ್ಟಿದ್ದರು. ಈ ಘಟನೆ ಮಾಸುವ ಮುನ್ನವೇ ಈ ರೀತಿಯ ನೀರನ್ನು ಪುರಸಭೆ ಪೂರೈಕೆ ಮಾಡಿದ್ದಾರೆ. ಆದರೂ ಕೂಡ ಪುರಸಭೆಯವರು ಇನ್ನೂ ಎಚ್ಚೆತ್ತುಕೊಂಡಿಲ್ಲ. ನಾಗರಿಕರಿಗೆ ನೀರು ಬಳಸದಂತೆ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಹಾಗೂ ಎಚ್ಚರಿಕೆಯನ್ನು ಕೂಡ ನೀಡದೆ ಪುರಸಭೆಯ ಕೆಲ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯವನ್ನು ವಹಿಸಿದ್ದಾರೆ. ಈಗ ಪೂರೈಕೆ ಮಾಡಿರುವ ನೀರು ಮನೆಗಳಲ್ಲಿನ ನೀರಿನ ಸಂಪುಗಳಲ್ಲಿ ಕಂಡುಬಂದಿದೆ. ನೀರನ್ನು ಹೊರಹಾಕಲು ಸಾವಿರ ರೂಪಾಯಿಗಳು ಖರ್ಚು ಆಗ್ತಾ ಇದೆ. ನಾವು ಈ ವಾಸನೆಯಿಂದ ಕೂಡಿರುವ ನೀರನ್ನು ಯಾವ ರೀತಿ ಬಳಸಬೇಕು ಅಂತ ತಿಳಿಯದಾಗಿದೆ ಅಂತ ಅಲ್ಲಿನ ನಾಗರಿಕರು ಪ್ರಶ್ನೆ ಮಾಡಿದ್ದಾರೆ. ವರದಿ ನಾಗೇಶ್ ಜೀವ, Rashtra Kranti News, ಮಧುಗಿರಿ.
ಪೂರ್ಣಿಮಾ ಅಂತ.
ಏನು ಸಮಸ್ಯೆ?
ಅಯ್ಯೋ, ನೀರು ಫುಲ್ಲು ನೀರು ಫುಲ್ಲು ಬ್ಲ್ಯಾಕ್ ಬರ್ತಾ ಇದೆ ನೀರು.
ಎಲ್ಲಾರನ್ನೂ ನಿಲ್ಲಿಸ್ರಿ.
ಹಾಂ,
ಫುಲ್ಲು ಫುಲ್ ಚೊಂ ಸೊಂಪೆಲ್ಲ ಬ್ಲ್ಯಾಕ್ ಬಂದ್ಬಿಟ್ಟೈತೆ ಬಿಡ್ರಿ.
ಸೊಂಪೆಲ್ಲ ಬ್ಲಾಕ್ ಬರ್ತೈತೆ. ಈಗ ಡೆಂಗು ಜ್ವರ ಬರ್ತಾವೆ, ಇನ್ನ ಜ್ವರ ಬಂದ್ ಸಾಯ್ಲಿ ಅಂತ ಹಿಂಗ್ ಮಾಡ್ತಾವ್ರೇನೋ. ಎಲ್ಲ ಸ್ವರ ಬಂದ್ ಕೊಚ್ಕೊಂಡ್ ಹೋಗ್ಲಿ.
ಬೆಳಗ್ಗೆಯಿಂದ ಕ್ಲೀನ್ ಮಾಡಿರೋದೆ, ಬೆಳಗ್ಗೆಯಿಂದ ಕ್ಲೀನ್ ಮಾಡಿರೋದೆ ಫುಲ್ಲು.
ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಮಾಡಿ ಸಾಕಾಗೈತೆ, ಒಂದ್ ತೊಟ್ಟು ನೀರಿಲ್ಲ.
ಅಲ್ಲಿ ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ರಿ, ಅಲ್ಲ ನೀರೆಲ್ಲ ಕೆಳಗಡೆ ಹಾಕಿದೀವಿ ಫುಲ್ಲು.
ಅಲ್ಲಿ ನೋಡಿದ್ರಲ್ಲ,
ಇದು ಮುನ್ಸಿಪಲ್ ಅವ್ರ ಗಮನಕ್ಕೆ ತರಲಿಲ್ವ ನೀವು?
ಮುನ್ಸಿಪಲ್ಗೆ ಹೇಳಿದಕ್ಕೆ ಏನ್ ಮಹಾ ನೀರ್ ಬಿಡಮ್ಮ ಕಳಿಸ್ತೀವಿ ಅಂತೇಳಿ ಯಾರಿಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಇರೋರ್ಗೆ ಕಳಿಸ್ಬಿಟ್ಟು ವಹಿಸ್ಬಿಟ್ಟು ಕಳ್ಸವ್ರೆ. ಇಲ್ಲಿ ಒಬ್ರಿಗೂ ಈ ಕಡೆ ನೋಡ್ರಿ, ಈ ಕಡೆ ಬಿಲ್ಡಿಂಗ್ನವ್ರಿಗೆ ಒಬ್ರಿಗೂ ಬಂದಿಲ್ಲ. ನಾವೆಲ್ಲ ಬಾಡಿಗೆ ಮನೆಗೆ ಇರೋರು, ಎಲ್ಲ ನಾವೆಲ್ಲ ಬಾಡಿಗೆ ಮನೆಗೆ ಇರೋದು.
ಚೀಫ್ ಆಫೀಸರ್ ಫೋನ್ ಮಾಡಿದ್ರಾ?
ಚೀಫ್ ಆಫೀಸರಿಗೆ ಫೋನ್ ಮಾಡಿದ್ರೆ ಎಲ್ಲ ಸ್ವಲ್ಪ ಮಿಕ್ಸ್ ಆಗೈತಮ್ಮ, ಅಡ್ಜಸ್ಟ್ ಮಾಡ್ಕೊಳ್ರಿ ಅಂದ್ರು. ಅವ್ರನ್ನ ಕೇಳಿದ್ದಕ್ಕೆ ಬಂದ್ ನೋಡಿಲ್ಲ ಅಂದ್ರೆ ಬಂದ್ ನೋಡಿಲ್ಲ, ಫೋನ್ ಮಾಡಿದಕ್ಕೆ ಹಂಗಂತಾರೆ.
ಸ್ವಲ್ಪ ಇಲ್ಲ ಸರ್, ಫುಲ್ಲು ಜಾಸ್ತಿ ನೀರು ಬಂದ್ಬಿಟ್ಟೈತೆ.
ಬೆಳಿಗ್ಗೆಯಿಂದನೂ ಸೋಪಿನ ನೀರು ನೊರೆ ಬರಲ್ಲೂರ, ಕೊಳಚೆ ನೀರು ಆ ಥರ ಬರ್ತಾ ಇದ್ದಿದೆ. ನಾವು ಯಾರು ಬೆಳಿಗ್ಗೆಯಿಂದ ಎಷ್ಟು ಬಿಟ್ಟಿದ್ದೀವೋ ಆಚೆಗೆ, ನಾವು ಎಲ್ಲ ಹೊರ್ಗಡೆನೆ ಬಿಟ್ರು.
ಏನ್ ಹೆಂಗ್ ಕುಡಿಬೇಕು, ಹೆಂಗ್ ಬಳಸ್ಕೋಬೇಕು?
ನಮ್ಮ ಮನೆಯವ್ರು ಎದ್ದಾಗಿಂದ ಬಿಡ್ತಾನೆ ಅವ್ರೆ.
ಫುಲ್ ಕಪ್ಪು ಬತ್ತೈತಾರೆ ಸರ್, ಕೊಚ್ಚೆ ನೀರ್ ಬಂದಂಗ್ ಬತ್ತೈತೆ ನೀರು.
ಅಲ್ಲಿ ನೋಡಿದ್ರಲ್ಲ ನೀವು, ನಾವು
ಅಲ್ಲಿ ಬೇಕಾದ್ರೆ ನೀರು ಆಚೆ ಹಾಕಿರೋದು ನೀರು
ಇಲ್ಲ ನೋಡ್ರಿ, ಒಂದ್ ಚರಂಡಿ
ಡ್ರಮ್ಮಲ್ಲಿ ಹಾಕಿದೀವಲ್ಲ
ವಿಡಿಯೋ ಮಾಡ್ಕೊಳ್ಳಿ ಸರ್ ಅಲ್ಲಿ.
ತೆಗ್ಯಲ್ಲ, ಒಂದ್ ಚರಂಡಿ ತೆಗ್ಯಲ್ಲ. ಇಲ್ಲಿ ಯಾರನ ಏನನ ಹೆಚ್ಚು ಕಮ್ಮಿ ಆದ್ರೂನು ಕರೆಂಟ್ ಹೇಳಿದ್ರು ಹೇಳಿದ್ರು ಯಾರು ಬಂದ್ ನೋಡಲ್ಲ. ಬಂದ್ ಯಾರು ಏರಿಯಾದಾಗ ಹೆಂಗಿದ್ದೀರಾ ಅಂತಲೂ ನೋಡಲ್ಲ.
ನೋಡ್ರಿ ಹೆಂಗೈತೆ ಇಲ್ಲೆಲ್ಲ ನೋಡಿ.
ಸರ್ ಅಲ್ಲಿ ಒಂದ್ಸರಿ ವಿಡಿಯೋ ಮಾಡ್ಕೊಳ್ಳಿ ಸರ್, ಅಲ್ಲಿ
ಇರಕ್ಕ
ನೀವು ನಮ್ಮ ನೀರೇನು
ತೋರ್ಸಿನಿ ಬನ್ನಿ ಸರ್.
ಮಾಡೋದು ನಮ್ಮ ಹೆಸರು ಜಯಮ್ಮ ಅಂತ.
ನಿಮ್ಮ ಹೆಸರು? ಏನು ಸಮಸ್ಯೆ ಇದು?
ಏನು ಸಮಸ್ಯೆ ಗೊತ್ತಿಲ್ಲ.
ಹಾಂ
ನೀರು ಇವತ್ತು ಇವತ್ತೇ ಬಂದಿರೋದು ಹಿಂಗೆ.
ಹಾಂ,
ಹ್ಞೂ, ಏನು ಸಮಸ್ಯೆ ಅಂತ ನಮಗೆ ಗೊತ್ತಿಲ್ಲ.
ಕೊಳಚೆ ನೀರು ಬಿಟ್ಟವ್ರೆ, ಅದೇನಕ್ಕೆ ಯೋಗ್ಯ ಇಲ್ಲ ಈಗ ಅವು.
ಕೊಳಚೆ ನೀರು ಬಿಟ್ಟವ್ರೆ ಇವತ್ತು. ಯಾತಕ್ಕೆ ನೀವೇ ನೋಡಿ, ಏನಾದರೂ ಕಾ ಮಕನಾರು ತೊಳಿಕಾಗುತ್ತಾ? ಏನಾದ್ರು ಕಾಯಿಲೆ ಬಂದು ಮಕ ಈ ಕಾಯಿಲೆ ಕಡ್ತಾ ಎಲ್ಲ ಬಂದು ಯಾವ ಹಾಸ್ಪಿಟ್ಲಿಗೆ ಹೋಮ ನಾವು?
ಈಗ ಬೇರೆ ಡೆಂಗ್ಯೂ ಬೇರೆ ಜಾಸ್ತಿ ಆಗ್ತಾಯಿದೆ.
ಹಾಂ, ಬಂದದೆ ಯಾಸ್ಕಂದು
ಎಲ್ಲ ಗಲೀಜ್ ನೀರು ಬಂದೈತೆ ಸರ್ ಬೆಳಿಗ್ಗೆಯಿಂದನೂ. ಬೆಳಗ್ಗೆಯಿಂದನೂ ಆನ್ ಮಾಡಿ ಮಾಡಿ ಮೇಲ್ಗಡೆ ಸೆಂಟೆಕ್ಸ್ ನೀರೆಲ್ಲ ಒಯ್ದಿದೀವಿ.
ನಮ್ಮ ಅಳಿಯವರು ಹಂಗೂ ಒಳಗಿಳಿದು ತೊಳೆದು ತಿರ್ಗಾ ಬಿಟ್ರು, ತಿರ್ಗಾನು ಹಂಗೆ ಬಂದವೆ.
ಅವ್ ಅವ್ರಿಗೆ ಆಪ್ರೇಷನ್ ಆಗಿದೆ ಹಾರ್ಟು, ಒಳಕಿಳ್ದು ತೊಳಿತೀನಿ ಅಂತ ಇಳಿತಿದ್ರು ಅಲ್ಲಿ ಆಚೆ ಕಡೆ ಸಂಪ್ಗೆ. ನಾನು ಬೇಡ ಅಂತ ತೊಳಸ್ಲಿಲ್ಲ.
ಹೆಸರು?
ನನ್ನ ಹೆಸರು ರಮೇಶ್ ಅಂತ.
ಹ್ಞೂ, ಏನು ಸಮಸ್ಯೆ ಇಲ್ಲಿ ನಿಮ್ಮ ಏರಿಯಾದಾಗೀಗ?
ಮಧುಗಿರಿ ಇಲ್ಲಿ ಏನಾಗಿದೆ ಅಂದರೆ, ಮಧುಗಿರಿ ಪುರಸಭೆಯವರು ಎಲ್ಲ ಮನೆಗಳಿಗೂ ಅವರು ಸರಬರಾಜು ನೀರು ಸರಬರಾಜು ಮಾಡ್ತಕ್ಕಂಥದ್ದು ಎಲ್ಲ ಕೊಳಚೆ ನೀರು ಬಿಟ್ಟು ರಾಘವೇಂದ್ರ ಕಾಲೋನಿಯಲ್ಲಿ ಎಲ್ಲ ಮನೆಗಳು ಕೊಳಚೆ ನೀರು ಬಂದಿದೆ. ಇದನ್ನು ಯಾರೂ ಗಮನ ವಹಿಸದೆ, ಈ ಕಡೆ ನಿಗಾ ಬಿಡದೆ, ಏನೂ ಮಾಡದೆ ಏನು ಇದಾಗಿ ನಿಂತಿದ್ದಾರೆ, ಮೂಕರಾಗಿ ನಿಂತಿದ್ದಾರೆ.
ಡೆಂಗ್ಯೂ ಬೇರೆ ಹೆಚ್ಚಾಗ್ತೈತೆ ಈಗ.
ಡೆಂಗ್ಯೂ ಬೇರೆ ಹೆಚ್ಚಾಗ್ತಾ ಇದೆ. ಇದ್ರ ಬಗ್ಗೆ ಯಾರೂ ಗಮನ ಹರಿಸ್ತಿಲ್ಲ.
ಜನ ಬಂದ್ ಸಾಯ್ಲಿ ಹೇಳಿ, ಅವ್ನ್ಗೇನು ಬಂದ ಬರ್ತಾರೆ ಅವಾಗ ಒಂದ್ ಲಕ್ಷ ರೂಪಾಯಿ ಸಮಾಧಾನ ಕೊಟ್ಬಿಟ್ಟು ಹೊರ್ಟೋಗ್ತಾರೆ.
ಈ ಥರ ಆಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ ಇದಕ್ಕೆ ಪರಿಹಾರ ಮಾಡಿಕೊಡ್ಲಿ ಅಂತ ನಾವು ಕೇಳ್ಕೊಳ್ತೀವಿ.
ಕಳ್ಕೊಂಡಾಗ ಕೆಟ್ರು.
ಅರ್ಜುನ್ ಅಂತ. ಬೆಳಗ್ಗೆಯಿಂದ ಇಲ್ಲಿ ಒಂದು ಐದು ಮನೆ ಕ್ಲೀನ್ ಮಾಡಿದ್ದೀವಿ. ಪ್ರತಿಯೊಂದು ಮನೆಗೂ ಚರಂಡಿ ನೀರು ಬಂದಿದೆ, ಮತ್ತು ಜಿರ್ಲೆ ಮತ್ತು ಯಾವ್ಯಾವ ಸತ್ತಿರೋ ಹುಳ ಎಲ್ಲ ಬಂದಿದ್ದಾವೆ. ತುಂಬ ಗಲೀಜಾಗಿದೆ. ಬೆಳಗ್ಗೆಯಿಂದ ಒಂದು ಐದು ಎಲ್ಲ ಕ್ಲೀನ್ ಮಾಡಿದ್ದೀವಿ. ವೀರಭದ್ರೇಶ್ವರ ಟ್ಯಾಂಕ್ ಸಮ್ ಕ್ಲೀನಿಂಗ್ ಅಂತ ಒಂದು ಐದು ಮನೆ ಕ್ಲೀನ್ ಮಾಡಿದ್ದೀವಿ ಅಣ್ಣ. ಇನ್ನು ಈ ಮನೆಯಲ್ಲಿ ಇರೋ ಇರೋ ಇನ್ನು ಇಪ್ಪತ್ತು ಮನೆ ಇಪ್ಪತ್ತೈದು ಮನೆ ಇದ್ದಾವೆ, ಇನ್ನೂ ಕ್ಲೀನ್ ಮಾಡ್ತಾ ಇದ್ದೀವಿ.
ನೀವು ಕಣ್ಣಾರೆ ನೋಡಿದ್ರಲ್ಲ ಜಿಲ್ಲೆ ಎಲ್ಲ ಇರೋದು.
ಹಾಂ, ಕ್ಲೀನ್ ಮಾಡ್ತಿರೋದೇ ನಾವೇ ಬ್ರದರ್, ನಾವೇ ಕ್ಲೀನ್ ಮಾಡ್ತಾ ಇರೋದು. ಐದು ಜನ ಬಂದಿದ್ದೀವಿ.
ನಿಮ್ಗೆ ಯಾರು ಕ್ಲೀನ್ ಮಾಡಕ್ಕೆ ಹೇಳಿರೋದು?
ಹಾಂ.
ನಿಮ್ಗೆ ಯಾರು?